ಇವತ್ತೊಂದು ಕಾರ್ಯಕ್ರಮದ ಬ್ಯಾನರ್ ನಾವು ಹಾಕಿದ್ವಿ ವೇದಿಕೆ ಮೇಲೆ, ಸ್ವಾಗತ ಮತ್ತು ಬೀಳ್ಕೊಡುಗೆ ಸಮಾರಂಭ. ಅದಕ್ಕೊಂದು ಕೊಟೇಶನ್ ಕೊಟ್ಟಿದ್ವಿ, ಪ್ರಾರಂಭ, ಆರಂಭ, it will be start of our journey. So ಒಂದು first year P U C ಮತ್ತು ಫಸ್ಟ್ ಇಯರ್ ಡಿಗ್ರಿ ಸ್ಟೂಡೆಂಟ್ಸ್ಗೆ welcome, freshers party ಇದು. ಫೈನಲ್ ಇಯರ್ ಡಿಗ್ರಿ ಅವ್ರಿಗೆ outgoing, so send off program. So ಇವತ್ತಿನ ಪ್ರೋಗ್ರಾಮ್ ಫಾರ್ಮುಲಾ ಏನಂದ್ರೆ ಇ ಸ್ಕ್ವೇರ್ ಅಂತ ಕರಿತೀವಿ, ಇವ್ಯಾಲ್ಯೂಯೇಷನ್ ಅಂಡ್ ಎಕ್ಸ್ಪೀರಿಯನ್ಸ್. ಅರ್ಥ ಆಯ್ತಾ ಏನಂತ? ಇವ್ಯಾಲ್ಯೂಯೇಷನ್ ಫಸ್ಟ್ ಪಿ ಯು ಸಿಗೆ ಜಾಯ್ನ್ ಆಗಿದ್ರ ಅಲ್ಟಿಮೇಟ್ ಫೈವ್ ಇಯರ್ಸ್ ನಿಮ್ ಜೊತೆ ಇರ್ತೀವಿ. Five years, two year P U C, three years degree, ಐದು ವರ್ಷ ನಿಮ್ಮನ್ನು ಇವ್ಯಾಲ್ಯೂಯೇಷನ್ ಮಾಡ್ತಾನೆ ಇರಬೇಕು. ವರ್ಷ ವರ್ಷ ವ್ಯಾಲ್ಯೂಯೇಷನ್ ಮಾಡಬೇಕು, ರಿಸಲ್ಟ್ ಕೊಡ್ಬೇಕು, ಪಾಸ್ ಅಂಡ್ ಪ್ರಮೋಷನ್ ಕೊಡ್ತಾನೆ ಇರಬೇಕು. So final years five years complete ಮಾಡಿ ಈಗ ಹೊರಗಡೆ ಹೋಗ್ತಾ ಇದ್ರ, you are going to face the real world, real opportunities in the world, the competitive world, that is experience of your life, what are learning from the past seventeen years, not fifteen years, seventeen years, because L K G and U K G ಅನ್ನೋದು ಇರುತ್ತಲ್ಲ ನಿಮ್ಮ ಎಜುಕೇಶನ್ ಲೈಫ್. ಸೊ ಹದಿನೇಳು ವರ್ಷ ನೀವೇನು ಓದಿದ್ರು ಈಗ ಅದು ನಿಜವಾದ ಅನುಭವ ಬರುತ್ತೆ. ಸೊ ಒಂದು ಮಾತು ನೀವು ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಕಾರ್ಯಕ್ರಮ ನಮ್ಗೆ ನಡೆಸ್ಕೊಡೋದಕ್ಕೆ ನಮ್ಮ ಕಾರ್ಯದರ್ಶಿಗಳು ಮತ್ತೆ ನಮ್ಮ ಆ, ನಿರ್ದೇಶಕರು, ನಮ್ಮ ಕಾಲೇಜಿನ ಟೀಮ್ ಎಲ್ಲ ಸಪೋರ್ಟ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸೊ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆಲ್ಲ ಹೇಳ್ಬೇಕಂದ್ರೆ, ಆಮೇಲೆ ತ್ರಿವೇಣಿ ಮೇಡಮ್ ಅವರು ಓದ್ತಾರೆ ಪ್ರೊಫೈಲು ಸಾರ್ ಅವ್ರದ್ದು, ನನ್ಗೂ ಆದಂತ ಒಂದು ಅನುಭವನ ನಾನು ಹೇಳ್ತಾ ಇದ್ದೀನಿ ಮುರಳೀಧರ್ ಸರ್ ಅವ್ರ ಬಗ್ಗೆ. When I was a student of M Com in the year of two thousand twelve to two thousand fourteen in P G Center, Bangalore University. So we conduct one program in Central College two thousand thirteen. ಒಂದು ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿದ್ರಲ್ಲ ಸರ್, ಜ್ಞಾಪಕ ಇದೆಯಾ? ಇಡೀ ಕಂಟ್ರಿಯಿಂದ more than three thousand professors ನ ಕರೆಸಿದ್ವಿ. ಮೂರು ಸಾವಿರ ಜನ ಪ್ರೊಫೆಸರ್ಸ್ ಇಡೀ ನಮ್ಮ ದೇಶದಲ್ಲಿರುವಂತಹ ಯೂನಿವರ್ಸಿಟೀಸ್. ಅವತ್ತು ನಮ್ಮ ಬೆಂಗಳೂರು ಆ, ಗ್ರಾಮಾಂತರ ಜಿಲ್ಲೆ, ನನ್ಗೆ ಗೊತ್ತಿಲ್ಲ ಅಷ್ಟೊಂದು ಪರ್ಫೆಕ್ಟ್ ಆಗ ಸಮಯದಲ್ಲಿ, ಬಟ್ ಚೆನ್ನಾಗಿ ನೆನಪಿದೆ. Petroleum and oil natural gas minister Veerappa Moily ಅವರು ಎಂ ಪಿ ಆಗಿದ್ರು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಅವ್ರು ಬಂದಿದ್ರು ನಮ್ಮ ಕಾರ್ಯಕ್ರಮಕ್ಕೆ. ಆ ಸಮಯದಲ್ಲಿ ನಮ್ಗೆ ನಂಗೆ ಚೆನ್ನಾಗಿ ನೆನಪು ನೆನಪಿದೆ, ಮುರಳೀಧರ್ ಸರ್ ಅವರೆಲ್ಲ ಇದ್ದಾಗ ನಮ್ಮ ಪ್ರೊಫೆಸರ್ ಶೈಲಜಾ ಮೇಡಮ್ ಮತ್ತೆ ಜಲ್ಜಾ ಮೇಡಮ್ ಮತ್ತೆ ಮಂಜುಳಾ ಮೇಡಮ್ ಅಂತ. ಸೊ ಅವತ್ತು ನಾವು ಯೂನಿವರ್ಸಿಟಿಯಲ್ಲಿ ಮಾಡಿದಂತ ಪ್ರೋಗ್ರಾಮ್ ಇಡೀ ಮೂರು ಸಾವಿರ ಜನ ಪ್ರೊಫೆಸರ್ಸ್ ಇಡೀ ಒಂದು ಕಂಟ್ರಿಯಿಂದ ತಗೊಂಡು ಬಂದು ಒಂದು ಪ್ಲೇಸ್ ಅನ್ನು ಅಸೆಂಬಲ್ ಮಾಡಿ ಒಂದು ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ ಅದಕ್ಕೆಲ್ಲ ಒಂದು ಬ್ಯಾಕ್ ಬೋನು ಇಡೀ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಷ್ಟೊಂದು ಹೆಸರು ನಾವೆಲ್ಲ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಅವ್ರು ಮಾಡಿದೀವಿ ಅಂದ್ರೆ ಅದಕ್ಕೆ ದೊಡ್ಡ ಕಾರಣಕರ್ತರು ಇವತ್ತು ಚೇರ್ಮನ್ ಆಗಿರುವಂತ ಮುರಳೀಧರ್ ಸರ್ ಅವರು. ಅವ್ರ ಬಗ್ಗೆ ಬಹಳಷ್ಟು ವಿಚಾರಗಳಿದೆ, ಹೇಳಕ್ಕಷ್ಟು ಸಮಯ ಇಲ್ಲ. ಅವ್ರದೇ ಫ್ರೆಂಡ್ ಆದಂತ ಆ, ಜೊತೆಯಲ್ಲಿ ಕ್ಲಾಸ್ಮೇಟ್ ಆಗೋದಂತ ನಮ್ಮ ಗೌರವಾನ್ವಿತ ಸಂಸದರು ಇವತ್ತಿದ್ದಾರೆ. ಅವತ್ತು ಇನ್ವಿಟೇಷನ್ ಕೊಡೋಕೆ ಹೋದಾಗ ನನ್ನ ಒಬ್ಬ ಕ್ಲಾಸ್ಮೇಟ್ ನಾನು ಮೀಟ್ ಮಾಡುವಂತ ಒಂದು ಆಪರ್ಚುನಿಟಿ ನಂಗೆ ಸಿಕ್ತು ಅಂತ ತುಂಬಾ ಖುಷಿ ಪಟ್ರು. ಸೊ ಒಂದು ಇಬ್ರು ಫ್ರೆಂಡ್ಸ್ ಇವತ್ತು ಮೀಟ್ ಆಗಿದ್ದೀರಾ, ಒಂದು ಪ್ರಾಮಿಸ್ ಮಾಡಿದ್ದೀರಾ. ಸೊ ನಮ್ದು ಒಂದು ರಿಕ್ವೆಸ್ಟ್, ನಾವು ಒಂದು ಯೂತ್ಸ್ ಇವತ್ತು ಇನ್ನೂ ಒಂದು ತರ್ಟಿ ತರ್ಟಿ ಪ್ಲಸ್ ಅಲ್ಲಿ ಇರುವಂತ ಯೂತ್ಸ್, ಅದೇ ತರ ನಮ್ಮ ಮಕ್ಳು ನೀವು ಇದ್ದೀರಾ. ಸೊ ಡಿಗ್ರಿ ಕಂಪ್ಲೀಟ್ ಮಾಡಿ ಡಿಗ್ರಿ ಓದೋರು ಈ ಒಂದು ಜಿಲ್ಲೆಗೆ ಒಂದು ದೊಡ್ಡ ಪ್ರಾಜೆಕ್ಟ್ಸ್ ನ ತಗೊಂಡ್ ಬನ್ನಿ ಅಂತ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಎಂ ಪಿ ಸರ್ ಅವರಲ್ಲಿ. ಸೊ ಒಂದು ದೊಡ್ಡ ಒಂದು ಸೆಮಿನಾರ್, ನ್ಯಾಷನಲ್ ಸೆಮಿನಾರ್ ನಾವು ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ. ಸೊ ಒಂದು ಬೇಸ್ ನ ಕ್ರಿಯೇಟ್ ಮಾಡೋಣ ಒಂದು ಜಿಲ್ಲೆಗೆ. ಕಾಮರ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಅನ್ನೋದು ಇಲ್ಲಿಂದ ಒಂದು ಡೆವಲಪ್ಮೆಂಟ್ ಆಗಿದೆ ಅನ್ನೋದು ಆಲ್ರೆಡಿ ಇದೆ, since from two thousand seven ಅಲ್ಲಿಂದಾನೂ ಇದೆ. ಸೊ ಅದನ್ನ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಣ ಅಂತ ತಮ್ಮಲ್ಲೆಲ್ಲ ವಿನಂತಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.